रन कर भाई,
ದೌಡ್ ಭಾಯ್, ದೌಡ್ ಭಾಯ್. ಲೊಕೇಶನ್ ನೋಡ್ರಿ ಇಲ್ಲಿ. ಏ, ಸ್ನೋಫಾಲ್ ಸ್ಟಾರ್ಟ್ ಆತ. ಗಾಡಿ ಮಾಡಿದೀವ್ರಿ, ಬಸ್ ಬೆಸ್ಟ್ ರೇಟ್ ಒಳಗೆ ಸಿಕ್ತ್ ನಮ್ಗ. ಇಷ್ಟೆಲ್ಲ ಗಾಡಿ ಕೇಳಿದ್ಮೇಲೆ ಹತ್ತಾತೇವ ಅಂದ್ರ ನೋಡ್ರಿ, ಇಲ್ಲಿ ಫುಲ್ ತಂಡಿ ಐತಲ್ಲ, ಗೊಂಜಾಳ ತೊಗೊಳತೀನಿ 30 ರೂಪಾಯಿ. ಇಲ್ಲಿ ನೋಡ್ರಿ. ಎಲ್ರಿಗೂ ಶುಭ ಮುಂಜಾನೆ. ನಿನ್ನೆ ವಿಡಿಯೋ ಒಳಗೆ ನೋಡಿರ್ತೇರಿ, ಸ್ನೋನ ಇರಕಿಲ್ಲ. ಇವತ್ತು ಎದ್ದು ಕೊಡ್ಕ ನೋಡ್ರಿ, ಪೂರ್ತಿ ಮನಾಲಿ ಸ್ನೋ ಇಂದನ ತುಂಬಿಟ್ಟೈತೆ. ವಾ, ಯಾವ ಸ್ವಿಟ್ಜರ್ಲ್ಯಾಂಡಿಗೂ ಕಮ್ಮಿ ಇಲ್ಲ ನಮ್ಮ ಭಾರತ. ಹೆಂಗಂದ್ರೆ?
ಮಸ್ತ್ ಐತಿ ವೆದರ್.
ಇಲ್ಲೆಲ್ಲ ನೋಡ್ರಿ, ನಿನ್ನೆ ನಾವು ಕುಂತಿದ್ವಿ, ಅರ್ಧ ಅರ್ಧ ಮಟ ಸ್ನೋ ಬಂದೈತಿ. ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ, ನಾವು ಮನಾಲಿದ ಡೇ 1 ಒಳಗೆ ಮನಾಲಿ ಲೋಕಲ್ ಸೈಟ್ ಸೀಯಿಂಗ್ ಎಲ್ಲ ಮಾಡಿದ್ವಿ. ಹಡಿಂಬಾದೇವಿ ಟೆಂಪಲ್, ಕ್ಲಬ್ ಹೌಸ್ ಮತ್ತು ಮಾಲ್ ರೋಡ್ನ ಎಕ್ಸ್ಪ್ಲೋರ್ ಮಾಡಿದ್ವಿ. ಈಗ ಸೆಕೆಂಡ್ ಪಾರ್ಟ್ ಒಳಗೆ ನಾವು ಎಕ್ಸ್ಪ್ಲೋರ್ ಮಾಡಕ್ಕೆ ಹೊಂಟೀವಿ ಸೋಲಂಗ್ ವ್ಯಾಲಿ. ಹೌದ್ರಿ, ಮೋಸ್ಟ್ ಫೇಮಸ್ ಸೋಲಂಗ್ ವ್ಯಾಲಿನ ನಾವು ಈ ವಿಡಿಯೋ ಒಳಗೆ ಎಕ್ಸ್ಪ್ಲೋರ್ ಮಾಡೋಣಂತ. ಬರ್ರಿ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಎಲ್ರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಂಗೆ ಶುಭ ಮುಂಜಾನೆ ರೀ. ನಿನ್ನಿನ ವಿಡಿಯೋದಾಗ ನೋಡಿದಿರಿ, ನಾವು ಒನ್ ಡೇ ಫುಲ್ ಮನಾಲಿ ಹಿಂಗೆ ಎಕ್ಸ್ಪ್ಲೋರ್ ಮಾಡಿದೀವಿ ಅಂತಂತೇಳಿ. ಈಗ ಎರಡನೇ ದಿನ ರೀ. ಈಗ ನಾವು ಸೋಲಂಗ್ ವ್ಯಾಲಿ, ಮಣಿಕರ್ಣಿಕಾ ಮಂದಿರ ಎಲ್ಲ ಹೋಗೋದಿತ್ತ. ಬಟ್ ಏನಾಗೈತೆ ನೋಡ್ರಿ, ಇಲ್ಲಿ ಮಕ್ಕೊಂಡಿದ್ವಿ ರಾತ್ರಿ, ಸ್ನೋ ಏನಿರಲಿಲ್ಲ. ಬೆಳಗ್ಗೆ ಎದ್ದು ನೋಡು ಹುಡ್ಕ ನೋಡ್ರಿ, ಇಲ್ಲಿ ಪೂರ್ತಿ ಮನಾಲಿ ಸ್ನೋ ಇಂದ ತುಂಬಿಟ್ಟೈತಿ. ನಾನಿದು ಫುಲ್ ಪ್ಯಾಕೇಜ್ ತೊಗೊಂಡೇನ್ರಿ Etripto.in ಇಂದ. Delhi Manali Delhi package, 5 days 4 night package 6000 ರುಪೀಸಿಗೆ Etripto.in ಕಡೆಯಿಂದ. ನಿಮಗೂ ಏನಾರ ಬೇಕಂದ್ರೆ ಪ್ಯಾಕೇಜಸ್ ನಿಮಗೆ ಬೇಕಾಗಿರೋ ಕಂಫರ್ಟೇಬಲ್ ಡೇಟ್ಸಿಗೆ ನಿಮ್ಗೆ ಪ್ರೊವೈಡ್ ಮಾಡಿಕೊಡ್ತಾರೆ. ಯಾವುದೋ ಗ್ರೂಪ್ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗಲ್ಲ, ನಿಮಗಾಗೆ ಸಪ್ರೇಟ್ ಕ್ಯಾಬ, ಸಪ್ರೇಟ್ ಟ್ರಿಪ್ನ ನಿಮ್ಗೆ ಆರ್ಗನೈಸ್ ಮಾಡಿ ಕೊಡ್ತಾರೆ. ಡಿಸ್ಕ್ರಿಪ್ಷನ್ನ ಮತ್ತು ಕಾಮೆಂಟ್ ಸೆಕ್ಷನ್ ಒಳಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಫುಲ್ ರಾತ್ರಿ ಎಲ್ಲ ಸ್ನೋ ಬಿದ್ದೈತ್ರಿ. ಸೋಲಂಗ್ ವ್ಯಾಲಿಗೆ ಹೋಗೋದು ಎಲ್ಲ ಈಗ ಬಂದ್ ಮಾಡ್ಬಿಟ್ರೆ, ಯಾಕಂದ್ರೆ ರೋಡ್ ಕ್ಲೋಸ್ ಮಾಡ್ಬಿಟ್ರೆ. ಯಾಕಂದ್ರೆ ಸೋಲಂಗ್ ವ್ಯಾಲಿಗೆ ಹೋಗ್ಬೇಕಂದ್ರೆ ಫುಲ್ ಒಂದು ಸ್ವಲ್ಪ ಸ್ಟೀಪ್ ಗೀಪ್ ಐತಿ, ಗಾಡಿ ಎಲ್ಲ ಜರ್ದ್ ಜರ್ದ್ ಹಿಂದೆ ಬರತ್ತಾವಂತ್ರಿ. ಒಂದಷ್ಟು ರೀಲ್ಗಳು ನೋಡಿರ್ಬೋದು ನೀವು, ಹಂಗಾಗೈತಿ ಸಿಚುವೇಶನ್. ನೋಡೋಣ ಅಂತ ಸ್ವಲ್ಪ ಕಡಿಮೆ ಆದ್ರೂ ಕರ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಕ್ಯಾಬ್ ಡ್ರೈವರ್ ಹೇಳ್ಯಾರ. ಈಗ ನಾಷ್ಟಾ ಹಚ್ಚಾರ, ಹೋಗುಂಬರ್ರಿ ನಾಷ್ಟಕ್ಕೆ. ಹೋಟೆಲ್ದಿಂದ ವ್ಯೂ ನೋಡ್ರಿ ಇಲ್ಲೇ ಎಷ್ಟು ಮಸ್ತ್ ಐತಿ. ವಾಹ್, thank you Pashi Bhai for this amazing location.
हमारी प्रॉपर्टी अभी भी बन रही है, बहुत सारे नए
ಈ ಟ್ರಿಪ್ಟೋಕ ನಾವು thank you ಹೇಳಕ್ ಇಷ್ಟಪಡ್ತೀವಿ, ಯಾಕಂದ್ರೆ ಇಷ್ಟು ಮಸ್ತ್ ಪ್ರಾಪರ್ಟಿ ನಮಗೆ ಪ್ರೊವೈಡ್ ಮಾಡಿದ್ದಕ್ಕೆ. ನಿಮಗೂ ಈ ಟ್ರಿಪ್ಟೋದ ಪ್ಯಾಕೇಜಸ್ ಬೇಕಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಿರ್ತಾವ ಮತ್ತು ಕಾಮೆಂಟ್ ಸೆಕ್ಷನ್ ಮತ್ತು ಡಿಸ್ಕ್ರಿಪ್ಷನ್ ಪಿನ್ ಸಿಕ್ಬಿಡುತ್ತೆ. ನೋಡ್ರಿ, ಇಲ್ಲೇ ಬಫೆ ಕ್ಲೋಸ್ ಆಗೋ ಟೈಮಿಗೆ ಬಂದಿವಿ. ನಮ್ದ ತಪ್ಪ. ವ್ಯೂ ನೋಡ್ರಿ ಒಂದ್ ಸ್ವಲ್ಪ. ಈಗ ಸ್ನೋಫಾಲ್ನ ಎಂತೈತಿ, ಬಟ್ ಫುಲ್ ಕವರ್ ಹೆಂಗೈತೆ ನೋಡ್ರಿ ಇಲ್ಲಿ. ಅನ್ನ ಹೊತ್ತಾಗೈತಿ. ಫಸ್ಟ್ ಬ್ರೇಕ್ಫಾಸ್ಟ್ ಒಳಗೆ ಏನಿದೆ ಅಂತ ನೋಡೋಣ ಬರ್ರಿ. ಈಗ ಅರ್ಧ ತಾಸು ಅಷ್ಟು ಉಳ್ದೈತಿ. ಸರ್, ಮ್ಯಾಕ್ರೋನಿ ಐತ್ರಿ ಇವತ್ತು ಬ್ರೇಕ್ಫಾಸ್ಟಿಗೆ.
ये क्या sir?
Bread jam sir.
Bread jam है, कैसे डाल सकते हैं?
क्या चाहिए आपको?
Bread bread.
Bread jam चाहिए।
Sorry, bread jam ಐತಿ.
मैं एक प्लेट नीचे लेके जाती हूँ बच्चे के लिए।
ಬ್ರೆಡ್ ಜಾಮ್ ಐತ್ರಿ, ಬ್ರೆಡ್ ಜಾಮ. ಇಲ್ಲೇ ಪುರಿ ಬಾಜಿ ಐತಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ ತಡ್ರಿ. ಹಾಕೊಂಡು ನಿಮ್ಗೆ ನೋಡ್ರಿ, ಇಲ್ಲೇ ನಮ್ಮ ಬ್ರೇಕ್ಫಾಸ್ಟ್ ಹಾಕೊಂಡ್ ಬಂದಾನಿ. ಮ್ಯಾಕ್ರೋನಿ, ಬ್ರೆಡ್ ಜಾಮ, ಪುರಿ ಸಬ್ಜಿ. ಬ್ರೋ, ನಾ ಅನ್ಕೇತ್ ಬ್ರೋ, ನಂಗೊಂದು ಇದು ಚಮಚೆ ಬ್ರೆಡ್ ಜಾಮ. ಹಿಂದು ವ್ಯೂ ನೋಡ್ರಿ, ಪೂರಾ ಪೈಸಾ ಕೊಡೋದು ನೀವು ಹಿಂದು ವ್ಯೂವಿಗೆ ನನ್ನ ಹೆಂಗೈತೆ.
I can sit there also.
Yeah, you can shift.
हाँ यार, पीछे से बैक थोड़ा सा इसे आगे करो,
ನಿನ್ನೂ ಊಟ ಮಸ್ತ್ ಐತೆ, ಫುಲ್ ಸಬ್ಜಿ ಮಸ್ತ್ ಐತೆ.
ब्रेकफास्ट खाते हैं, फिर आपसे मिलते हैं।
ಬ್ರೆಡ್ ಜಾಮು ಮಸ್ತ್ ಐತಿ. ಪೂರಾ ರೊಕ್ಕ ಕೊಡೋದು ಹೇಳ್ದಂಗೆ ವ್ಯೂ ಅಷ್ಟೇ. ಮ್ಯಾಕ್ರೋನ್ ಟೇಸ್ಟ್ ಮಾಡ.
चाय ले ले यार, चाय चाय है।
ಅನ್ನಾವತ್ ಮಾಡ್ರ. ಬರೀ ಬ್ರೇಕ್ಫಾಸ್ಟ್ ಫಿನಿಶ್ ಮಾಡ. ಸ್ವಲ್ಪ ಚಾ ಲವರ್ಸಿಗೆ ಚಾದ ಟೇಸ್ಟ್ ಹೇಳ್ತೀನಿ, ಇಲ್ಲಿ ಚಾ ಹೆಂಗಿರುತ್ತೆ ಅಂತ.
ठंडा हो गया यार
ಚಾ ಪೂರಾ ತಂಡ ತಂಡ ಆತ್ರಿ, ಯಾಕಂದ್ರೆ ವೆದರ್ ಹಂಗೈತಿ ಪಾಪ, ಏನು ಮಾಡೋಕ್ಕಾಗಲ್ಲ. ಅವ್ರು ಹಾಕಿದ್ರೆ ನಮ್ದೇ ತಪ್ಪ. ಲಘು ಕುಡಿಬೇಕು ನೀವು ಚಾ, ಮತ್ತು ಮಸ್ತ್ ಐತಿ. ಈಗ ಸ್ವಲ್ಪ ಸ್ನೋಫಾಲ್ ಕ್ಲಿಯರ್ ಆಗೈತೆ ಅಂತ ಹೇಳಿ ಮೆಸೇಜ್ ಬಂದೈತ್ರಿ. ನೋಡ್ರಿ, ಇಲ್ಲೇ ಬಿಸಿಲು ಬಿದ್ದಂಗೆ ಆಗೈತಿ. ಅದಕ್ಕೆ ಈಗ ಹೊರಗೆ ಹೊಂಟೇವಿ, ಎಲ್ಲ ರೆಡಿ ಆಗತ್ತಾರ, ಹೋಗೊಂಬರ್ರಿ. 1 ಗಂಟೆ ಟೈಮಿಂಗ್ ಆಗತೈತಿ ಈಗ. ಈಗ ಒಂದು ಸ್ವಲ್ಪ ಕ್ಲಿಯರ್ ಆಗೈತಿ, ಸ್ನೋ ಮಾತ್ರ ಐತಿ. ಅಲ್ಲಿ ಸೋಲಂಗಿಗೆ ಹೊಂಟೇವಿ ನಾವೀಗ. ಸ್ವಲ್ಪ ಮಳಿನೂ ಆತು ನೋಡ್ರಿ, ಸ್ನೋ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗಾಕೈತಿ ಅದೆಲ್ಲ. ಇಲ್ಲಿ ನೋಡ್ಬೋದು ನೀವು, ಮ್ಯಾಗಿಂದ ಹರಿದು ಬರೋದು <laughs> ಹಿಂಗಾಗತ್ತೆ ನೋಡ್ರಿ, ನೀರು ಬರೋದು. ಇವತ್ತಿನ ನಮ್ದು ಔಟ್ಪುಟ್ಟ ಹಿಂಗೈತಿ. -10 ಡಿಗ್ರಿ ಇದೆ, ಜಾಕೆಟ್ ಹಾಕೊಂಬಂದೇನಿ. ಒಳಗೆ 2 ಟೀ ಶರ್ಟ್ ಅದಾವ. ಇದು ಇರಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಮತ್ತು ಇದೇನು ನೋಡತ್ತಾರಲ್ಲ, ಮ್ಯಾಲ ಒಂದು ಟ್ರೌಸರ್ ಐತಿ, ಒಳಗೆ ಫುಲ್ ಥಂಡಿಯಿಂದ ಇದು ಸಾರಿ ತಂಪಿಂದ ಬಚಾವ್ ಮಾಡಕ್ಕೆ ಇನ್ನೊಂದು ಟ್ರೌಸರ್ ಐತಿ. ಮತ್ತು ಶೂಸ್ ಕ್ರಾಕ್ಸ್ ಹಾಕೊಂಡ.
बढ़िया सर, आप सुनाए कैसा रहा स्नोफॉल?
स्नोफॉल बढ़िया था, मज़ा आ गया, मस्त मिला।
बर्फ मिला ना?
हमारा लक्की डे था ना। अभी स्नो सोलंग पे कैसे होगा अभी?
सोलंग तक तो मुश्किल ही पहुंच पाएंगे भैया हम।
नहीं होगा अभी।
हाँ, क्योंकि वहाँ 4x4 छोड़ा है ना आगे वो रहे, तो शायद नैरकुंड या नैरकुंड से थोड़ा सा।
ओके ओके. ಲೊಕೇಶನ್ ಎಷ್ಟು ಮಸ್ತ್ ಬರೋದ ನೋಡ್ರಿ ಇಲ್ಲಿ. ನಿನ್ನೆ ಏನೂ ಇರಲಿಲ್ಲ, ಇದೆ ಇವತ್ತು ಸ್ಟಾರ್ಟ್ ಐತಿ. ನಿಮಗೆ ಝೂಮ್ ಮಾಡಿ ತೋರಿಸ್ತೇನೆ ನೋಡ್ರಿ, ಅದು ಸೋಲಂಗ್ ವ್ಯಾಲಿ ನಿಯರ್ ಹಂಗೈತೆ. ನಾವು ಅಲ್ಲೇ ಹೋಗ್ಬೇಕಂತ ಪ್ಲಾನ್ ಆಗತ್ತೀವಿ ಈಗ. ಈ ಲೈನ್ ಎಲ್ಲ ಕ್ಲಿಯರ್ ಇದ್ರೆ ಹೋಗೋದ. ಇಲ್ಲಿ ಬಾಜು ನೋಡ್ರಿ ಇಲ್ಲಿ.
भाई, पूरी लेक देखो आप,
ವಾ,
कितना खूबसूरत नजारा।
कान की रहेगी ब्यास।
ಏ ಕೌನ್ ಸಾ ರಿವರ್? ಬಿಯಾಸ್ ರಿವರ್ ನೋಡ್ರಿ ಇಲ್ಲಿ. ಮನಾಲಿ ಮತ್ತು ಮಂಡಿಯಿಂದ ಫುಲ್ ಕವರ್ ಮಾಡಿರುತ್ತೆ ರಿವರ್. ವಾ, ಇಲ್ಲೇ ಶಾಪ್ಸ್ ಇದಾವಂತ್ರಿ ಕಂಟಿನ್ಯೂಸ್. ಈ ಏರಿಯಾಕೋ ಕ್ಯಾ ಬೋಲ್ತಾರೆ ಸರ್?
ये बसिस्ट एरिया है।
Buses area, Vashisht area.
Vashishtha यानी कि बांग बोलो, बसिस्ट बोलो, बांग बोलो, इससे आता सब।
ಹಾ, ಬಸಿಸ್ಟ್ ಏರಿಯಾ ರೀ. ಇಲ್ಲಿ ನಿಮ್ಗೆ ರೆಂಟಿಗೆ ಅರಿಬಿ ಗಿರ್ಬಿ ತೊಗೋಬೋದು ಅದಂದ್ರು ತೊಗೋಬೋದು. 100-150 ರೂಪಾಯಿಗೆ ಸಿಗ್ತಾವಂತ. ಇಲ್ಲಿ ನೋಡ್ರಿ, ಇಲ್ಲಿ ತಾರ್ ಮೇಲೆಲ್ಲ ಹೆಂಗ ಸ್ನೋ ಬೀಳತ್ತ, ಮಸ್ತ್ ಮಜಾ ಬರತೈತ್ರಿ. ಮನಾಲಿ ಫೀಲ್, ಅಸ್ಲಿ ಫೀಲ್ ಇವತ್ತು ಬರತೈತಿ. ಅಸ್ಲಿ ಫೀಲ್ ಆ ಜಾರ ಹಮ್ಕೋ.
अच्छा,
ನಿನ್ನೆ ಅಷ್ಟ್ ಇರ್ಲಿಲ್ಲ, ಅದಕ್ಕೆ ನಾವು ಅಷ್ಟ ಲೋಕಲ್ ಅಡ್ಡಾಡಿದ್ವಿ.
ये
ನಮ್ಮ ಪ್ಯಾಕೇಜ್ದವ್ರು ಕರೆಕ್ಟ್ ಪ್ಲಾನ್ ಮಾಡ್ಯಾರ, ನಿನ್ನೆ ಲೋಕಲ್ ಪ್ಲಾನ್ ಮಾಡಿ.
लेना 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 ड्रेस, ये कपड़ा।
ಇಲ್ಲಿ ನೀವು ಡ್ರೆಸ್ಸಸ್ ಬೇಕಾದ್ರೆ ತೊಗೋಬೋದು ಅಂತ.
बाकी कोई नहीं है, लोग देखेंगे सब, आप ये लोग देखेंगे।
ಸ್ನೋಫಾಲ್ ಆದ್ರೆ ಕ್ಲಿಯರ್ ಮಾಡಕ್ ಇಂಥವೆಲ್ಲ ವೆಹಿಕಲ್ ಇರ್ತಾವ ನೋಡ್ರಿ ಇಲ್ಲಿ. ಇವು ಕ್ಲಿಯರ್ ಮಾಡ್ರೆ ನಮ್ಮಂಥವ್ರೆಲ್ಲ ಟ್ರಿಪ್ ಆರಾಮ್ ಅಡ್ಡಾಡಕ್ ಕರೆಕ್ಟ್ ಆಗುತ್ತೆ. ಏರಿಯಾದಾಗ ನಿಮ್ಗೆ ಬಿಯಾಸ್ ರಿವರ್ ಸಿಗುತ್ತಾ. ಇಲ್ಲಿ ನೀವು ಮಸ್ತ್ ಮಸ್ತ್ ಫೋಟೋ ಗಿಟೋ ಹೊಡ್ಕೊಳಕ್ ಬರ್ಬೋದು ಸ್ನೋಫಾಲ್ ಆಗಿತ್ತಂದ್ರೆ. ಇಲ್ಲೇ ಬಸಿಸ್ಟ್ ರಿವರಿಗೆ ಸ್ನೋಫಾಲ್ ಒಳಗೆ ಐದ ಸ್ನೋ ಒಳಗೆ ಆಟ ಆಡಕ್ಕೆ ಹೋಗ್ಯಾರ ನಮ್ಮ ಹುಡುಗರ. ಹೋಗೊಂಬರ್ರಿ, ಹೆದ್ರಿಗ್ ಬರತೈತ್ರಿಪ್ಪ. ನಂದರ ಇವು ಜುಡಿಯೋ ಶೂಸ್ ಹಾಕೊಂಬಂದಿನಿ, ಅವ್ರ ಇಲ್ಲಿ ಶೂಸ್ ತೊಗೊಂಡ್ರ. ನಾನು ತಗೋಬೇಕಿತ್ತ, ಬಿದ್ರ ಭಾಳ ಕೆಟ್ಟ ಬೀಳೋದಾಗತ್ತೆ. ನೋಡ್ಕೊಂಡು ಹೋಗ್ಬೇಕು. ಯಪ್ಪ ಬೈ ಸಾಬ್, ಅಯ್ಯೋ ಭಾಳ ಕಠಿಣ ಐತ್ರಿ ಪೊಸಿಷನ್, ಜಾರಾದತೆ. ಮುಚ್ಕೊಂಡು ನಾನು ಅವ ಶೂಸ್ ತೊಗೊಂಡ್ರೆ ಮುಗ್ದು ಹೋಗ್ಬಿಡ್ತಿತ್ತ. ಇಲ್ಲ ಐತ್ ನೋಡ್ರಿ, ಇಲ್ಲಿ ಆಟ ಆಡಕ್ಕೆ ಹೋಗ್ಯಾರ. ಹೆಂಗ ಅನ್ಸತೈತ್ ಬಾಯ್ಸ್? ಪೂರ್ತಿ ಈಗ ಸಿಚುವೇಶನ್ ಹೆಂಗೈತೆ ಅಂದ್ರ ನಾವು ಎಷ್ಟು ಸಿಗುತ್ತಲ್ಲ ಅಟ್ರಾಗ ಎಂಜಾಯ್ಮೆಂಟ್ ಮಾಡ್ಕೊಂತ ಹೋಗ್ಬೇಕ. ಯಾಕಂದ್ರ ಮುಂದೆ ನಾವು ಎಲ್ಲಿ ಮಟ್ಟ ಹೋಗ್ತೋ ಗೊತ್ತಿಲ್ಲ. ಈಗ ನಾವು ಸೋಲಂಗಿಗೆ ಹೋಗ್ಬೇಕಂತ ಹೊಂಟಿವಿ ಅಂತ ತಿಳ್ಕೊರಿ, ಅಲ್ಲಿ ಎಲ್ಲಿ ರೋಡ್ ಬಂದಾಗತ್ತ ನಾವೆಲ್ಲರ ನಡ್ಕೊಂಡು ಸಿಕ್ಕೋಬೋದು, ಹೇಳಕ್ ಆಗಂಗಿಲ್ಲ. ಅದ್ರ ಸಂಬಂಧ ಇವ್ರು ನೋಡ್ರಿ ನನಗೆ ರೆಡಿನ ಅದಾರ ಹೋಗ್ಯಾಕ. ಸ್ನೋಫಾಲ್ ಮಸ್ತ್ ಆಗತೈತಿ, ಬೀಚ್ ರಿವರ್ಸ್ ಎಲ್ಲ ಫುಲ್ ಟರ್ನ್ ಆಗ್ಬಿಟ್ಟೈತಿ ಸ್ನೋ ಆಗಿ. ಒಂದೆರಡು ನಮ್ಮೂನ ಫುಟೇಜ್ ಹಾಕ್ತೇವೆ, ನೋಡ್ಕೊಂಬರ್ರಿ.
गड्डी ಹೊಡ್ರಿ ಮಾಲಕ್ರಿ.
ವಾ,
और फिर गाड़ियाँ भी स्टक हो गई। ये देखो भाई इन्होंने क्या बनाया हुआ गाड़ी के ऊपर।
ಇವೆಲ್ಲ ಮನಿ ಮಸ್ತ್ ಅದ ನೋಡ್ರಿ ಇಲ್ಲಿ ಗುಡ್ಡಿ ಮೇಲೆ, ಗುಡ್ಡದ ಮೇಲೆ, ಗುಡ್ಡಿ ಮೇಲೆ ಏನಂತಾನೆ. ಏನ್ ಮಾಡ್ರಿ, ಏನ್ ಮಾಡ್ರಿ?
बहुत सारी शॉप्स है खाने पीने की, कपड़ों की, तो आप
ಈಗ ನೋಡ್ರಿ ತಾರ್ ಮೇಲೆ ನೋಡ್ರಿ.
ಹಾ, ಮಸ್ತ್ ಮಾಡ್ರ ನೋಡ್ರಿ ಅದ. ಹಂಗ ಮಜಾ ಮಾಡಕ್ ಬರ್ಬೇಕಂದ್ರ ಮನಾಲಿ ಅನ್ನ ಐತಿ ಅದು, ಮತ್ತೆ ಕಡಿಮೆ ಬಜೆಟ್ ಒಳಗೆ ಅಡ್ಡಾಡ್ಬೋದು ಅಂದ್ರೆ ಇನ್ನೂ ಏನ್ ಬೇಕ್ರಿ.
ಇಲ್ಲಿ ನೋಡ್ರಿ, ಇಲ್ಲೇ ರೋಡ್ ಕ್ಲೋಸ್ ಆಗೈತಿ, ಮುಂದೆ ಭಾಳ ಸ್ನೋ ಬಾಲ್ ಐತಂತ. ಬರೇ 4x4 ತೊಗೊಂಡ್ ಹೋಗ್ಬೋದಂತ. 4x4 ಅಂತಂದ್ರ ಥಾರ್ 6-6 ಸಾವಿರ ಹೇಳ್ತಾರ್ರಿ 5-5 ಕಿಲೋಮೀಟರ್ ಹೋಗಾಕ, 5 ಮಂದಿ ನಡಕ. ಅದಕ್ಕೆ ಅಂದ್ವಿ ಬಿಡಾತ್ರ. ಇದು ಇಲ್ಲಿ ನೋಡ್ಬೇಕು, ಈಗ ರಿಟರ್ನ್ ಹೊಳಸಾತ್ರ ನಮ್ಗೆ. ಹಿಂಗಾಗತ್ತ ಒಮ್ಮೆ ಇದು ಸ್ನೋಫಾಲ್ ಆದ್ರೆ ಹಿಂಗಾಗತ್ತ. ಸ್ನೋಫಾಲ್ ಆಗಿರ್ಲಿಲ್ಲ ಅಂದ್ರ ನಾವ್ ಇದ್ರ ಮಟ್ಟ ಹೋಗ್ಬೋದು. ಬಟ್ ಬರೋದ ಸ್ನೋ ನೋಡಕಂದ್ರ ವರ್ತ್, ಏನ್ರ ಟ್ರೈ ಮಾಡ್ತೇವೆ. 4x4 ತೊಗೋಬೇಕ್ರಿ ಈಗ. ಅದನ್ನ ರೇಟ್ ಮಾತಾಡತ್ತೇವೆ. ಅತ್ತಾಗಿತ್ತಾಗ ಅತ್ತಾಗಿತ್ತಾಗ ಆಗತ್ತೆ. ಒಂದ್ ಸ್ವಲ್ಪ ತೆಳಗ್ ಬಂದಿವಿ. ಇನ್ನು ಇಲ್ಲಿಂದ ಹತ್ತಿ ಸೋಲಂಗಿಗೆ ಹೋಗ್ಬೇಕು. ಭಾಳ ಏನಿಲ್ಲ, 5 ಕಿಲೋಮೀಟರ್ ಐತಿ. ಮತ್ತೆ ಇದು ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಇಲ್ಲ, ಯಾಕಂದ್ರ ನೀವು ಜಾಸ್ತಿ ಕೊಟ್ಟು ತೊಗೋಬೇಕು ಅನ್ಸುತ್ತೆ ಮೇ ಬಿ. ಅವ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ. ನಾವು ಈಗ ಕೇಳಾಡತ್ತೇವೆ ಸಪ್ರೇಟ್. ನೋಡ್ರಿ, ಇಲ್ಲಿ ಫುಲ್ ತಂಡಿ ಐತಲ್ಲ, ಗೊಂಜಾಳ ತೊಗೊಳತೀನಿ. 30 ರೂಪಾಯಿಗೆ ಸಂದ ಅಂತ, 40 ರೂಪಾಯಿಗೆ ಅದಕ್ಕಿಂತ ದೊಡ್ಡದು, 50 ರೂಪಾಯಿಗೆ ಈ ದೊಡ್ಡದು.
इधर ही लगाओ, जगह नहीं पाओगे आगे, बाद में पछताने वाला काम आ जाएगा।
ನಿಂಬು ಮತ್ತೆ ಇದನ್ನೆಲ್ಲ ಹಾಕೊಡತ್ತಾರ. ಲೊಕೇಶನ್ ಮಾತ್ರ ಅನ್ನ ಹೊತ್ತೈತೆ. ಅಂಕಲ್ ಮಸ್ತ್ ಮಾಡ್ಯಾರ್ರಿ. ಏನೋ ಫುಡ್ ತಿಂದೇವಲ್ಲ ನಾವ ಇಲ್ಲಿ ಮನಾಲಿ ಬಂದಲ್ಲ, ಎಲ್ಲ ಮಸ್ತ್ ಐತಿ. ಬರೇ ಫಾಲ್ಟ್ ಇದ್ದಿದ್ದಿಲ್ಲ ಅಂದ್ರೆ ಅಲ್ಲಿ ಬಸ್ ತರ್ಬಿತ್ತಲ್ರಿ, ಓಲೋ ಬಸ್ ತರ್ಬಿ ಅಷ್ಟ. No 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 charge. ಕುಂತಿದ್ ಗಾಡಿ ಯಾವ್ದಂದ್ರಿ ಇದು?
ಅಣ್ಣ, ಇದು ಹಳಿ ಸುಜುಕಿ ಜಿಪ್ಸಿ ಗಾಡಿ.
ಹಾ ರೀ.
ಇದು ಆರ್ಮಿದವರು ಯೂಸ್ ಮಾಡ್ತಾರೆ. ಇಲ್ಲಿ ಮನಾಲಿ ಫೇಮಸ್ ಗಾಡಿ ಇದು, ಹಳಿ ಗಾಡಿ. ಇದ್ರ ಸ್ನಾರ್ಕಲ್ ಮ್ಯಾಲ ಐತಿ. ಗಾಡಿ ನೀರಾಗ ಹೋದ್ರು ಏನೂ ಆಗಲ್ಲ, ಸೈಲೆನ್ಸರ್ ಮ್ಯಾಲ ಐತಿ. ಇಷ್ಟವರೆಗೂ ಹೋದ್ರು ನಾವು ನೀರಾಗ ಆರಾಮ್ ಇರ್ತೀವಿ. ಗಾಡಿ ಅಷ್ಟು ಮಸ್ತ್ ಬೈಕ್ ಐತಿ. ಅವಾಜ್ ಕೇಳ್ಕೊರಿ ನೀವು.
ಈಗ ಸಿಗಂಗಿಲ್ಲ ಏನ್ರಿ ಇದ್ ಗಾಡಿ?
ಈಗ ಸಿಗಲ್ಲ ಅಣ್ಣ, ಸಿಕ್ಕರು ಹೆವಿ ಪ್ರೈಸ್ ನಾಗ ಹೋಗ್ತೈತಿ.
ವಾಹ್, ಯಾರ ಈ ಗಾಡಿ ಲವರ್ಸ್ ಅದ್ರ ಕಾಮೆಂಟ್ ಮಾಡ್ತೀರ ಸರಿ. ನಮ್ಮ ಅನಿಕೇತ್ ಬೈ ಚಾಕ್ ಯಾರ. ಇಲ್ಲಿ ನೋಡ್ರಿ, ವ್ಯೂಸ್ ನೋಡ್ರಿ ಇಲ್ಲಿ. ಎಂಜಾಯ್ ಮಾಡ್ಬೇಕಂದ್ರ ಮನಾಲಿ ಬರ್ರಿ.
ಹಾಕೊಂಬರ್ರಿ ಹುಡುಗಿಯರ್ ಹಾಕೊಂಬರ್ರಿ.
ನೋಡ್ರಿ ಇಲ್ಲೇ ನಮ್ಮ ಎರ್ಟಿಗಾನ ಬಂದ್ ಮಾಡಿದ್ದು ಎದಕ್ಕಂತೇಳಿ ರೀಸನ್ ನಮಗೆ ಇಲ್ಲಿ ಗೊತ್ತಾತ. ಫುಲ್ ದಾರಿ ತುಂಬ ಸ್ನೋ ಐತಿ. ಹಿಂಗಿದ್ದಾಗ ಏನಾಗತ್ತೆ Ertiga? Abhijit Bhai, car specialist.
ಆ ಕಡೆ ಹಿಂಗ್ ವಂಕಾಗಿ ಸೀದಾ ಸ್ನೋನಾಗ ಬಿಟ್ಬಿಡ್ತಾವ.
ಹಾ, ಅದಕ್ಕೆ ಸೇಫ್ಟಿ ರೀಸನ್ ಸಂಬಂಧ ಫೋರ್ ಇಲ್ಲಿ ನೋಡ್ರಿ, ಪ್ರತಿಯೊಂದು 4x4 ಕಾಣ್ತಾವ ನಿಮ್ಗೆ. ಅದಕ್ಕೆ 4x4 Gypsy for a reason.
Gypsy for a reason.
ಹತ್ತದ ಮುಂದೆ ಹೆಂಗೆ ಪ್ರಾಬ್ಲಮ್ ಆತದ ನೋಡ್ರಿ ಇಲ್ಲಿ. ವಾ, ಸೋಲಂಗ್ ವ್ಯಾಲಿ ಎಂಟ್ರ್ ಆದೀವಿ ನೋಡಿ. ನಮ್ಮ ಗಾಡಿನೂ ಹಿಂಗೆ ನಿಂದ್ರು ಹಾಕಿತ್ತು ನೋಡ್ರಿ ಬಂದಿದ್ರೆ. ಮತ್ತೆ ಲೊಕೇಶನ್ ನೋಡ್ರಿ ಇಲ್ಲಿ. ಏ, ಸ್ನೋಫಾಲ್ ಸ್ಟಾರ್ಟ್ ಆತ. ಹಾ, ಸೋಲಂಗ್ ಬರೋಡ್ಕ ಸ್ನೋಫಾಲ್ ಸ್ಟಾರ್ಟ್ ಆತ್ರಿ. ಪ್ಯಾರಾಗ್ಲೈಡಿಂಗ್ ಎಲ್ಲ ಆಕ್ಟಿವಿಟೀಸ್ ಅದಾವ, ಏನ್ರ ಮಾಡೋದೈತೆ?
ನೋಡೋಣ.
स्लिप होता है क्या भैया?
नहीं होता।
वाह। सोलंग वैली ಬಂದೀವ್ರಿ. इस पॉइंट को क्या बोलते हैं भैया?
सोलांग वैली।
हाँ, पॉइंट।
सोलांग वैली ग्राउंड है यहाँ सामने ना।
Okay, Solang Valley ground ರೀ ಇದೆ ಪಾಯಿಂಟ್. ನಮ್ದು ಗಾಡಿ ಬಂದಿತ್ತ ನೋಡ್ರಿ ಇಲ್ಲಿ, ಇದು 4x4 ಐತಿ ಬೊಲೆರೋ. ಇದೇ ಹೇಳೋ ಅಂತಂದ್ರೆ ಇನ್ನು ನಮ್ಮ ಗಾಡಿ ಎರ್ಟಿಗಾ ಪಾಪ ಸಿಕ್ಕೊಂಡ್ಬಿಡ್ತೈತ, ಅದಕ್ಕೆ ಬಂದಿಲ್ಲ. ಇಲ್ಲ ಐತೆ ನೋಡ್ರಿ, ಇದ ನಮ್ಮ ಗಾಡಿ ಜಿಪ್ಸಿ, ಆರ್ಮಿ ಗಾಡಿ ಏನು ಹಿಂಗೆ ಇರ್ತಾವ. ವೆದರ್ ನೋಡ್ರಿ ಅನ್ನಾವತ್ತೈತಿ. ನಾನು ಒಂದು ಕೈಯಾಗ ಇದನ್ನ ಹಾಕೊಂಡು, ನಿಂಗೆ ಗ್ಲೌಸ್ ಒಂದು ಕೈಯಾಗ ಹಾಕೊಂಡಿಲ್ಲ, ಯಾಕಂದ್ರೆ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ಬೇಕಂದ್ರೆ ಹೊಳ ಮೇಲೆ ಟ್ಯಾಪ್ ಮಾಡ್ಬೇಕು. ಟ್ಯಾಪ್ ಮಾಡೋದ್ನಾಗ ಗ್ಲೌಸ್ ಇದ್ರೆ ಟ್ಯಾಪ್ ಆಗಲ್ಲ. ಬರ್ರಿ ಹೋಗೋಣ ಅಂತ ನೋಡೋಣ. ಏ, ನಮ್ಮ ಹಿಮಾಂಶು ಭಾಯ್ ಬೀಳ್ತಿದ್ರೆ. ATV ride ಮಾಡ್ಬೇಕಂತೈತಿ, ಬಟ್ ಕಾಸ್ಟ್ಲಿ ಭಾಳ ಐತ್ರಿಪ್ಪ. ಯಾಕಂದ್ರೆ ಬಜೆಟ್ ಮೇಲೆ ಹೋಗ್ಬೇಕಾಗತ್ತೆ. ಈಗ ನೋಡ್ರಿ 1000 ಬಜೆಟ್ ಹೆಚ್ಚಿಗೆ ಆಗಿಬಿಡುತ್ತೆ. ಯಾಕಂದ್ರೆ ಇವನ್ನ ಬೂಟ್ ಗೀಟ ಇದನ್ನು ತೊಗೊಂಡಿವಿ ನಾವು, ರೆಂಟಿಗೆ ತೊಗೊಂಡಿವಿ. ಈ ಹೇಳೋದು ಮರ್ತೆ, ಬೂಟ್ ರೆಂಟಿಗೆ ತೊಗೊಂಡಿನಿ 100 ರೂಪಾಯಿ ಬೂಟ್. ಮತ್ತು ಇಲ್ಲಿವ ಸಾಕ್ಸ್ ತೊಗೋಬೇಕ, ಅವು ನಿಮ್ಗೆ ಸಾಕ್ಸ್, ಅವು 100 ರೂಪಾಯಿ. ಟೋಟಲ್ 200 ರೂಪಾಯಿ ಅಲ್ಲೇ, 650 ರೂಪಾಯಿ ಇಲ್ಲ ಅಂದ್ರೆ 850 ರೂಪಾಯಿ ಈಗಿನ ಮಟ್ಟಿಗೆ ಸೋಲಂಗಿಗೆ ಬರಕ್ಕೆ ಖರ್ಚಾತು ನಮ್ದು. ಸಪ್ರೇಟ್ ಹೇಳತ್ತೇನೆ ನಾನು. ನೋಡ್ರಿ ಇಲ್ಲೇ ರೋಪ್ವೇ ಆಕ್ಟಿವಿಟೀಸ್ ಎಲ್ಲ ಐತಿ ನಿಮಗೆ ಇಲ್ಲೇ ಸೋಲಂಗ್ ಒಳಗೆ. ರೋಪ್ವೇ ಐತಿ, ಪ್ಯಾರಾಗ್ಲೈಡಿಂಗ್ ಐತಿ. ರೋಪ್ವೇ ಹತ್ತ ಮ್ಯಾಲೂ ಹೋಗ್ಬೋದು, ಬಟ್ ನಾವು ಹೋಗತ್ತಿಲ್ಲ. ಇಲ್ಲೇ ನಮ್ಗೆ
Paragliding, 750 for ropeway and 800 for scooter.
4000 paragliding.
Per person.
4000 ರೂಪಾಯಿ ಅಂದ್ರಿ ಪ್ಯಾರಾಗ್ಲೈಡಿಂಗಿಗೆ, 750 ರೋಪ್ ಈಗ.
Per person.
ಮತ್ತು ಅದು ಗಾಡಿ ಓಡಿಸ್ಬೇಕಂದ್ರೆ ATV 400.
400 per person.
Per person 400 ರೀ. ಭಾಳ ಕಾಸ್ಟ್ಲಿ ಐತಿ, ಬಟ್ ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಕೊಡಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಮಾತಾಡ್ಬೇಕಂದ್ರೆ ನಾವೀಗ ಏನೇನು ಮಾಡ್ತೀವಿ ನೋಡೋಣ. ಸ್ನೋಫಾಲ್ ಸ್ಟಾರ್ಟ್ ಆಗೈತೆ ನೋಡ್ರಿ ಈಗ ಮನಾಲಿ ಒಳಗೆ, ಸಾರಿ, ಸೋಲಂಗ್ ಒಳಗೆ. ವಾ. ಬರ್ರಿ ಈಗ ನೋಡೋಣ ಅಂತ. ನಮ್ಮ ಅನಿಕೇತ್ ಬೈ 4000 ರೂಪಾಯಿ ಕೊಟ್ಟ ಪ್ಯಾರಾಗ್ಲೈಡಿಂಗ್ ಮಾಡೋಣ, ಮತ್ತು ಅದನ್ನು ವಿಡಿಯೋ ಮಾಡ್ಸೋಣ. ಅದನ್ನೊಂದು ಇಟ್ ಚೂರು ಕ್ಲಿಪ್ ನಿಮ್ಗೆ ಹಾಕಿರ್ತೀನಿ ನೋಡ್ರಿ.
ರೆಡಿ ಭಾಯ್.
दौड़ भाई, दौड़ भाई। क्लियर भाई, क्लियर। दे दे भाई, स्टिक दे दे, लंबी कर दे भाई, छोड़ दे। Nice. Nice brother. Yes bro, yes. Okay, ये फुल पैराशूट। ओके, व्यू का ब्रदर। ये ऐसे पकड़े, ऐसे पकड़े सही सर। लाइट चल रही है रेड वाली? हाँ चल रही है ना? दिख रहा है, दिख रहा।
कर रहा है,
कर रहे। Hello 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 ma'am, hello ma'am. एक मिनट, एक मिनट, एक मिनट, ऐसे पकड़ के रखो भाई, ऐसे रखो। एक मिनट, एक मिनट भाई। कहाँ गया? पैक करो तुम।
पैदल ही आया वो कहाँ गया? चलो चलो चलो, बाइक तो चलाते हैं ना आप?
हाँ, चलाता हूँ।
बस ऐसे ही चल रही है, हैंडल बाइक की तरह है। चल।
हाथ जम गए ना।
हाँ।
ಅಣ್ಣ, ಅಟ್ಟೆ ನಿಂದ್ರಸ, ನಿಂದ್ರಸಣ್ಣ ಗಾಡಿ. ಬಾ, 2 ಮಿನಿಟ್.
ಒಂದು ಪೋರ್ಟ್ರೇಟ್, ಪೋರ್ಟ್ರೇಟ್.
मारो, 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 पूरा मारो। ओके, ओके, आ जाओ।
ಈಗ ನೋಡ್ರಿ, ನಾವು ATV ride ಮಾಡಿದೀವಿ. ನೀವು ವಿಡಿಯೋ ನೋಡ್ರಿ ಅಂತ ಅನ್ಕೊಂತಿರ್ತೀನಿ. ವಾಹ್, ಮಸ್ತ್ ಇತ್ತ. ಕಾಂಟ್ಯಾಕ್ಟ್ ಡೀಟೇಲ್ಸ್ ನಿಮ್ದು ಆಮೇಲೆ ಕೊಡ್ತೇನೆ ಅವ್ರಿಗೆ. ಅವ್ರದ್ದು ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್, ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ನಿಮ್ಗೆ ಆಮೇಲೆ ಕೊಡ್ತೀನಿ. ಥಂಡ್ ಭಾಳ ಅಂದ್ರೆ ಭಾಳ ಐತಿ. ಲೊಕೇಶನ್ ನೋಡ್ರಿ, Solang Valley, must visit place. ಮನಾಲಿಗೆ ಬಂದಿರಂದ್ರೆ 400 ರೂಪಾಯಿಂದ 500 ಜಾಸ್ತಿ ಹೋಗೋತಕ್ಕ ಬಂದು ವಿಸಿಟ್. ಲೊಕೇಶನ್ ಮಾತ್ರ ಅನ್ನಾಹುತ ಐತಿದ ನೋಡ್ರಿ. ಇಲ್ಲೇ ನಾನು ಹಿಂದ್ ನೋಡತ್ತಿರ್ಬೋದು ನೀವು. ವಾಹ್, ATV ride ಮಾಡಿದೀವಿ ಈಗ ಜಸ್ಟ್. ಇಲ್ಲಿ ನೋಡ್ರಿ ಇಲ್ಲೇ. ವಾವ್, ಇಲ್ಲಿ ಬಂದು ಗಾಡಿ ಹಿಂಗ ಹೊಡ್ಕೊಂಡ್ ಬರ್ತೇವೆ ನಾವು. ಅವ್ರು ಬೇರೆದವ್ರನ್ನ ಹೊಡ್ಸತ್ತಾರ, ನಾವು ಹೊಡ್ಕೊಂಡ್ ಬಂದಿದ್ವಿ. ಇವ್ರಿಗೆ thanks. ಇವ್ರು ಅಂಕ ಅವ್ರ ಅಣ್ಣ ನಮ್ಗೆ ಹುಡಾಕ್ ಕೊಟ್ರೆ. ವಾಹ್. जिंदगी का एक एक पल
दिख रहा है हाथ में।
हाँ। ಇಲ್ಲೇ ನಾವು ಎಲ್ಲಿ 4x4 ಹತ್ತಿದ್ವಲ್ಲ, ಆ ಪಾಯಿಂಟಿಗೆ ಬಂದೇವು. ನಮ್ಮ ಗಾಡಿ ಬಂದೈತಿ ಇಲ್ಲೇ. ಸ್ನೋಫಾಲ್ ಸ್ಟಾರ್ಟ್ ಆಗಿದೆ. ವಾ. ಅಟಲ್ ಟನಲ್ ಇಲ್ಲಿಂದ 11 ಕಿಲೋಮೀಟರ್ ದೂರ ಐತ್ರಿ. ಬಟ್ ರೋಡ್ ಕ್ಲೋಸರ್ ಆಗೈತಿ. ಯಾಕಂದ್ರ ಸ್ನೋ ಇಲ್ಲೇ ಸೋಲಂಗ್ ವ್ಯಾಲಿದಾಗ ಇಷ್ಟ ಐತಂದ್ರ ಇನ್ನು ಅಟಲ್ ಟನಲ್ ಸಿಸು ಹೋಗೋದಕ್ಕೆ ಫುಲ್ ಕ್ಲೋಸ್ ಆಗಿರುತ್ತೆ. ಅದ್ರ ಸಂಬಂಧ ನಮ್ಗೆ ಲಕ್ ಒಳಗಿಲ್ಲ. ನಾಳೆದು ಆದ್ರೆ ನಿಮ್ಗೆ ತೋರಿಸ್ತಾನಂತ ಬರೀ ಹೋಗೋಣ.
गाइस, सामने देखो, वो जो तूफान सा आ रहा है ना स्नो का, क्लाउड पूरे नीचे आ गए भाई। बोलते बोलते बोलते, हाँ, सही बात है। तुम्हारा भी बनाना है?
हो गया स्नोफॉल जी यहाँ, स्वागत हो गया आपका।
ನಾವು ಭಾಳ ಅಂದ್ರೆ ಭಾಳ ಲಕ್ಕಿ ರೀ ಇಂಥ ವೆದರ್ ಸಿಗಾಕ. ಮತ್ತು ನಮಗೆ ಅಲ್ಲಿ ಮ್ಯಾಲೆ ಎಕ್ಸ್ಪೀರಿಯನ್ಸ್ ಇತ್ತು ರೀ. ಮತ್ತು ನೀವು ತಿನ್ನಾಕದು ಹೋಗ್ತೀರಂದ್ರೆ ಕಾಸ್ಟ್ಲಿ ಐತಿ, 1.5 ರೇಟ್ ಹಾಕೋಬೋದು ನೀವು ನಾರ್ಮಲ್ ರೇಟ್ಗಿಂತ. 3250ಏನೋ ಕೊಟ್ಟಿವಿ ನಾವು ಆರು ಐದು ಐದು ಮಂದಿ ನಡಕ. ಸ್ನೋಫಾಲ್ ಎಷ್ಟು ಮಸ್ತ್ ಅದ ನೋಡ್ರಿ ಇಲ್ಲೇ. ಮತ್ತು ಲೋಕಲ್ ಗಾಡಿಗಳು ಹೊಂಟಾವ ಮ್ಯಾಲೆ. ಸರ್ಜಿ ಮಜಾ ಆ ಗಯಾ.
और भैया कैसा?
ಮನಾಲಿದ ಡೇ 2ನ ನಾವು ಇಲ್ಲಿಗೆ ಎಂಡ್ ಮಾಡೋಣಂತ್ರಿ. ಡೇ 2 ಒಳಗೆ ನಾವು ರೂಮಿಗೆ ಹೋಗಿ ರೆಸ್ಟ್ ಮಾಡಿಬಿಟ್ಟಿವಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟಿತ್ತು. ಮತ್ತು ಡೇ 3 ಒಳಗೆ ನಾವು ಕಸೋಲ, ಮಣಿಕರಣ ಮತ್ತು ಕುಲ್ಲು ಎಲ್ಲ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗೀವಿ. ಮತ್ತು ಇದ್ರೊಳಗೆ ನಿಮ್ಗೆ ಏನು ನೋಡೋಕೆ ಸಿಗುತ್ತೆ ಅಂದ್ರೆ ಬಾಜುಕನ -20 ಡಿಗ್ರಿಕ್ಕಿಂತ ಇನ್ನೂ ಜಾಸ್ತಿ, ಅಂದ್ರೆ -25 30 ಡಿಗ್ರಿ ಇರ್ಬೋದು ಅದು ವಾಟ್ರ. ಅಷ್ಟು ಫ್ರೀಸಿಂಗ್ ಟೆಂಪ್ರೇಚರ್ದು ವಾಟ್ರ್ ಇತ್ತು. ಮತ್ತು ಇಲ್ಲಿ ಏನು ನೋಡತ್ತಾರಲ್ಲ, ಇದು ಬಂದ್ಬಿಟ್ಟು ಭೂಮಿ ಒಳಗಿಂದನ ಹೊಗೆ ಏಳುವಂಥ ಬಿಸಿ ನೀರು. ಇದೆಲ್ಲ ನಾವು ಎಕ್ಸ್ಪ್ಲೋರ್ ಮಾಡೇವಿ ನೆಕ್ಸ್ಟ್ ಪಾರ್ಟ್ ಒಳಗೆ. ಮಸ್ತ್ ಅಂದ್ರೆ ಮಸ್ತ್ ಐತಿ ಕಸೋಲದ ಪಾರ್ಟ. ಮಣಿಕರಣ ಎಲ್ಲ ರೋಡ್ ಜಾಮ್ ಆಗಿತ್ತು, ಆಕ್ಸಿಡೆಂಟ್ ಎಲ್ಲ ಆಗಿತ್ತು. ಇದೆಲ್ಲ ನಾವು ಅನುಭವಿಸೇವ್ರಿ ಈ ಟ್ರಿಪ್ ಒಳಗೆ. ನೆಕ್ಸ್ಟ್ ವಿಡಿಯೋ ಬರೋ ಮಟ್ಟ ವೇಟ್ ಮಾಡಿರಿ. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಹಿಂಗೆ ಸಿಗೋಣಂತ್ರಿ ಮುಂದಿನ ವಿಡಿಯೋ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.